ಈ ದಿನ ನಮ್ಮ HD ಕೋಟೆ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದ ಅನಿಲ್ ಚಿಕ್ಕಮಾದು ಸಾಹೇಬರು MDCC ಚುನಾವಣೆಯಲ್ಲಿ ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿ ಇವತ್ತು ಜಯಶೀಲರಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಮತ್ತು ನಮ್ಮ ಕ್ಷೇತ್ರದ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ. ಇಲ್ಲ, ಇದು ಈ ಚುನಾವಣೆಯೇ ಅಷ್ಟು. ಈ ಚುನಾವಣೆ ಸಹಕಾರ ಕ್ಷೇತ್ರದಲ್ಲಿ ಯಾರೂ ಕೂಡ ಹೆಚ್ಚಿನದಾಗಿ ಹಿಂದುಳಿದ ಜನಾಂಗದವರು ಆ ಕ್ಷೇತ್ರಕ್ಕೆ ಆಯ್ಕೆ ಆಗಲಿಕ್ಕೆ ಭಾರಿ ಪರಿಶ್ರಮನೇ ಪಡಲೇಬೇಕಾದಂಥ ಸನ್ನಿವೇಶ ಇದು. ಆ ಟೈಮ್ನಲ್ಲಿ ನಮ್ಮ ಶಾಸಕರು ಹಿಂದುಳಿದ ಸಮಾಜದಲ್ಲಿ, ಪರಿಶಿಷ್ಟ ಜನಾಂಗದಲ್ಲಿ ಅವರು ಸಹಕಾರ ಕ್ಷೇತ್ರವನ್ನು ವಿನ್ನಾಗಿರ್ತಕ್ಕಂಥದ್ದು ನಮಗೆ ತುಂಬ ಹೆಮ್ಮೆಯ ವಿಚಾರ. ಅದರಿಂದ ನಮ್ಮ ಕ್ಷೇತ್ರದ ಜನತೆಗೆ ಮತ್ತು ಹಿಂದುಳಿದ ಸಮಾಜಕ್ಕೆ ಅವರಿಂದ ಒಳ್ಳೆಯದಾಗಲಿ, ಅವರಿಂದ ಹೆಚ್ಚಿನ ಸಹಕಾರ ಆಗುತ್ತೆ ಅಂತ ಭಾವಿಸಿದ್ದೀನಿ.